ಹಾಯ್, ಹಲೋ, ನಮಸ್ಕಾರ ವಿದ್ಯಾರ್ಥಿಗಳೇ. ಅಧ್ಯಾಯ 1, ವಾಸ್ತವ ಸಂಖ್ಯೆಗಳು, ನಿಗದಿಪಡಿಸಿದ ಅಂಕ 2. ಹೌದಾ? ಸಂಖ್ಯೆಗಳನ್ನು ಮೇನ ಕಲಿಕಾಂಶ ಏನು ಕಡಿಬೇಕಪ್ಪ ಅಂತಂದರೆ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವುದು. ಇದು ಮೇನ್ ಇಂಪಾರ್ಟೆಂಟ್. ಇದ್ರಾಗ ಈ ಚಾಪ್ಟರಲ್ಲಿ ಕಲಿತಕ್ಕಂಥದ್ದು ಇದೆ. ಏನು ನೆನ್ಪಿಡಬೇಕಂತಂದರೆ ಮೊದಲು 15 ಅವಿಭಾಜ್ಯ ಸಂಖ್ಯೆಗಳು ನೆನ್ಪಿಟ್ಕೋರು. 15 ಬಂದರೆ ಸಾಕು, ಈ ಚಾಪ್ಟರ್ದಾಗ ಕವರ್ ಆಗಿದೆ ಇಷ್ಟೇ 15. ಓಕೆ, ಮಾದರಿ ಲೆಕ್ಕ ನೋಡ್ರಿ ಯಾವ ಟೈಪ್ ಇರ್ತದೆ ಕ್ವಶನ್ಸು. 72ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ ಅಂತ ಕೇಳ್ತಾರೆ. ಗುಣಲಬ್ಧ, ಹೌದಾ? ಗುಣಲಬ್ಧವಾಗಿ ಬರಿಬೇಕಾಯ್ತಪ್ಪ ಅಂದ್ರೆ ಅಪವರ್ತನವಾಗಿ ಯಾವ ರೀತಿ ಬರಿಬೇಕಪ್ಪ ಅಂದ್ರೆ 72 ಅವಿಭಾಜ್ಯ ನಂಬರೇ ತೊಗೋಬೇಕು, ಅವಿಭಾಜ್ಯ ಸಂಖ್ಯೆಗಳೇ ಇರಬೇಕಿಲ್ಲಿ, ಹೌದಾ? 2 3 6, 2 6 12, ಇಲ್ಲಿ ಕೈಲ ಬಂದಿರ್ತದೆ. ಈಗ 2 1 2, 2 8 16, 2 9 18, 3 3 9, 3 1 3. ಏನಪ್ಪ ಅಂದರೆ ಎಲ್ಲ ಈ ಕಡೆ ಬರ್ಕೋಬೇಕು. 2 ಎಸವ 3 ಎಸವ ನೋಡ್ರಿ. 2 3 ಅವ, 2ರ ಘಾತ 3 ಬರಿಬೇಕು, 3 2 ಅವ, 3ರ ಘಾತ 2, ಹೌದಾ? ನೆಕ್ಸ್ಟ್ ಅದೇ ಥರ ಇನ್ನೊಂದು ಎಕ್ಸಾಂಪಲ್ ನೋಡ್ರಿ. 240ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ. 240, 2 1 2, 2 2 4, 0 ಆ್ಯಸ್ ಬರ್ಕೋಬೇಕು. 2 6 12, 0 ಹಂಗೆ ಬರ್ಕೋರಿ. 2 3 6, 0 ಹಂಗೆ ಬರ್ಕೋಬೇಕು. 3 1 3, 0 ಹಂಗೆ ಬರ್ಕೊಳ್ರಿ. 5 2 10, ಹೌದಾ? ಮುಗೀತಿದ್ದು. ಮತ್ತು 2 1 2 ತೊಗೋಬೋದು, ಹೌದಾ? ಈಗ 2 ಎಷ್ಟವ? 4 ಅವ, 3 ಒಂದದ, 5 ಒಂದದ ಬರ್ಕೋಬೇಕು. 2ರ ಘಾತ 4, ಯಾಕೆ 4 ಸಾರಿ ಅದ, ಹೌದಾ? 3 ಒಂದೇ ಅದ, 5 ಒಂದಲೇ, ಹೌದಾ? ಇದು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರ್ತಕ್ಕಂಥದ್ದು 1 ಮಾರ್ಕ್ಸ್ನಲ್ಲಿ, ಹೌದಾ? ನೆಕ್ಸ್ಟ್ ಇದೇ ಥರ ಇವು ಪ್ರಾಕ್ಟೀಸ್ ಮಾಡ್ಕೋರಿ. ಮಾದರಿ ಲೆಕ್ಕಗಳು ಅಂತವ ನೋಡ್ರಿ, ಹೌದಾ? ಅಭ್ಯಾಸದ ಲೆಕ್ಕಗಳು ತುಂಬ ಸುಲಭ, ನಿಮ್ಮಿಂದಲೂ ಸಾಧ್ಯವಿದೆ, ಒಮ್ಮೆ ಪ್ರಯತ್ನಿಸಿ. ಓಕೆ, 96ನ್ನು ಅವುಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ. ಜೂನ್ 2019ರಲ್ಲಿ ಕೇಳಿದ್ದು ಈ ಥರ ಬರೀಬೇಕು. 120ನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆಯಿರಿ. 2ರ ಘಾತ 3, 3 ಇಂಟು 5, ಹೌದಾ? ನೋಡ್ಕೋರಿ ಕ್ವಶನ್ಸ್ಗಳು ನೋಡ್ಕೋರಿ. 156, 3825, 140, 46, 96, 200. ಇದೊಂದು ನೋಡ್ರಿ. 200 ಅವಿಭಾಜ್ಯ ಅಪವರ್ತನಕ್ಕೆ ಬರೆದಾಗ ಎಮ್ ಮತ್ತು ಎನ್ಗಳ ಬೆಲೆ ಕೇಳ್ಯಾರ, ಹೌದಾ? ಏಪ್ರಿಲ್ 2024ರಲ್ಲಿ ಎಮ್ ಮತ್ತು ಎನ್ ಬೆಲೆ ಬೇಕಾಯ್ತಪ್ಪ ಅಂದ್ರೆ ಫಸ್ಟ್ ಅವಿಭಾಜ್ಯ ಅಪವರ್ತನಗಳಾಗಿ ಬರೀಬೇಕು. ಬರೆದು 2ರ ಘಾತ 2 ಏಸವ ಅಷ್ಟು ಮ್ಯಾಗ ಪವರ್ ಏನು ಬರ್ತಲ್ಲ ಘಾತ ಅದು 3, ಹೌದಾ? 5ರ ಘಾತ ಎಷ್ಟು ಸಾರಿ ಬಂದಿರ್ತದೆ 5, ಅದನ್ನೇ ಎನ್ ವ್ಯಾಲ್ಯೂ ಇರ್ತದೆ. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ನಿಗದಿಪಡಿಸಿದ ಅಂಕ 2. ಕಲಿಕಾಂಶ ಅಂದರೆ ಕೊಟ್ಟಿರುವ ಸಂಖ್ಯೆಗಳ ಲಸ ಮತ್ತು ಮಸಗಿರುವ ಸಂಬಂಧ ಕಂಡುಹಿಡಿಯೋದು. ಬಳಸಬೇಕಾದ ಸೂತ್ರ ಯಾವುದಪ್ಪ ಅಂದರೆ ಲಸ ಇಂಟು ಮಸ ಈಕ್ವಲ್ ಟು ಸಂಖ್ಯೆಗಳ ಗುಣಲಬ್ಧ ಗುಣಲೆ ಎ ಇಂಟು ಬಿ ಅಂತ ಬರಿಬೇಕಿದು. ಎಚ್ ಇದು ನೋಡಿ ಸಿಂಬಲ್ದ ಬರಿಬೇಕು, H into L equal to A into B. ಎಷ್ಟು ನೆನ್ಪಿಟ್ಕೋರಿ. ಈ 2 ಮಾರ್ಕ್ಸ್ನಾಗ ಕಂಪಲ್ಸರಿ ಕೇಳ್ತಕ್ಕಂಥ ಕ್ವಶನ್ಸ್ ಇದೆ. ಈಗ 28 ಮತ್ತು 21ರ, 28 ಮತ್ತು 21ರ ಏನಪ್ಪ ಅಂತಂದರೆ ಮಸ 7 ಆದರೆ ಅವೆರಡರ ಲಸವನ್ನು ಕಂಡುಹಿಡಿಯರಿ ಅಂತ ಕೇಳ್ಯಾರ. ನೋಡ್ರಿ, ಮಸ ಕೊಟ್ಟರೆ 7, ಹೌದಾ? ಎ ಮತ್ತು ಬಿ ಬೆಲೆಗಳು ಗೊತ್ತವ ನಮಗಿಲ್ಲಿ. ಎ ಇದು, ಬಿ ಇದು, ಎಲ್ ಕಂಡುಹಿಡಿಬೇಕು. ಫಾರ್ಮುಲಾ ಬರ್ಕೋರಿ ಇಲ್ಲಿ, H into L equal to A into B. L ಇಲ್ಲೇ ಇಟ್ಕೋಬೇಕು, ಫಾರ್ಮುಲಾ ಈ ಕಡೆ ಆಗ್ತದೆ. ಎ ವ್ಯಾಲ್ಯೂ ಇದು ಮಸ ಏನದ ತಳ ಬರ್ಕೋಬೇಕು. 7 1 7 3 21, 28 3 84, ಹೌದಾ? ನೆಕ್ಸ್ಟ್ ಅದೇ ಥರ 510ನ್ನು ಹಿಂಗೆ ಬರ್ಕೋರಿ. 2 2 4, 2 5 10, 2 5 10, ಈ 3 8 24, ಕೈಲ 1, 3 5 15, 5 1 5, ಕೈಲ 3, 5 7 35, ಹೌದಾ? ಈ ಥರ. ಈಗ ಅದೇ ಥರ 92 ಒಂದದ, 92 ಬರ್ಕೋರಿ ಇಲ್ಲಿ. 2 4 8, 2 6 12, 2 2 4, 2 3 6. ಈ ಅಪವರ್ತನಗಳು ಎರಡರದ್ದು ಬರ್ಕೊಂಡು ಮಸ ಅಂತಂದರೆ ಎರಡರದಾಗ ಸೇಮ್ ಇರತಕ್ಕಂಥದ್ದು ಯಾವುದು ಮಸ ಇರ್ತದೆ. ಹೈಯೆಸ್ಟ್ ಯಾವ್ದು ನೋಡ್ರಿ, ರಿಪೀಟ್ ಆಗಿರುತ್ತೆ ಅಂತಂದರೆ ಅವೆರಡು ಗುಣಾಕಾರ ಮಾಡ್ಬೇಕು. ಒಂದೇ ಸಾರಿ ಇದೆ ಇಲ್ಲಿ, ಅದೇ ಮಸ ಆಗಿರ್ತದೆ. ಲಸ ಆಗ್ಬೇಕಾಯ್ತು ಅಂತಂದರೆ ಎರಡು ಜೋಡಿ ಇದ್ದಾಗ ಒಂದೇ ಬರ್ಕೋರಿ ಇಲ್ಲಿ, ಜೋಡಿದಾಗ ಒಂದು, ಉಳಿದೆಲ್ಲ ಸಿಂಗಲ್ ಇದ್ದು ಎಲ್ಲ ಬರ್ಕೋಬೇಕು ಅಷ್ಟು ಇವು, ಹೌದಾ? ಎಲ್ಲ ಗುಣಾಕಾರ ಮಾಡಿರಿ, ಎಷ್ಟು ಬರ್ತದೆ? ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟು? ಲಸ ಮತ್ತು ಮಸ ಗುಣಾಕಾರ ಮಾಡಿ ನೋಡ್ರಿ, ಅದನ್ನು ಸೇಮ್ ಬರ್ತದೆ. ಲಸ ಮಸ ಗುಣಾಕಾರ ಮತ್ತು ಎ ಇಂಟು ಬಿ ಎರಡು ನಂಬರ್ ಗುಣಾಕಾರ ಮಾಡ್ರೆ ಆನ್ಸರ್ ಸೇಮ್ ಬಂದಿರ್ತದೆ. ಇದೇ ಸಂಖ್ಯೆಗಳ ಗುಣಲಬ್ಧ ಈಕ್ವಲ್ ಟು ಲಸ ಇಂಟು ಮಸ, ಹೌದಾ? ಇದೇ 2 ಮಾರ್ಕ್ಸಲ್ಲಿ ಕೇಳ್ತಕ್ಕಂಥ ಕ್ವಶನ್ಸ್ಗಳು ಫಿಕ್ಸ್ ಆಗಿರ್ತಾವೆ. ಇದೇ ಥರ ಏನಪ್ಪ ಅಂದರೆ ಅಭ್ಯಾಸದ ಲೆಕ್ಕಗಳವ, ಪ್ರಾಕ್ಟೀಸ್ ಮಾಡಿರಿ, ರಿಪೀಟೆಡ್ ಕ್ವಶನ್ಸ್ ಇರ್ತಾವೆ ಇವು. ಇದೇ ಥರ ಇಲ್ಲಿ ಕ್ವಶನ್ಸ್ ಅವ ಒಂದು 7, ನೀವೇ ಮಾಡಿರಿ, ತುಂಬ ಸುಲಭ, ನಿಮ್ಮಿಂದಲೂ ಸಾಧ್ಯವಿದೆ, ಒಮ್ಮೆ ಪ್ರಯತ್ನ ಮಾಡಿರಿ, ಓಕೆನಾ? ಇದೇ ಥರ ಕ್ವಶನ್ಸ್ ನೋಡಿ, ಸೆಪ್ಟೆಂಬರ್ 2019. ಇಲ್ಲಿ ಬೇಕಾದರೆ ಇಲ್ಲಿ ಆನ್ಸರ್ಸ್ ಅವ, ಇವು ನಿಮ್ಮ ಪ್ರಾಕ್ಟೀಸ್ಗೋಸ್ಕರ ಇವು, ಹೌದಾ? ಇಂಪಾರ್ಟೆಂಟ್ ಎಕ್ಸಾಮಲ್ಲಿ ಕೇಳದೇ ಇರ್ತಕ್ಕಂಥ ಪ್ರಶ್ನೆಗಳು, ಓಕೆನಾ? ನೆಕ್ಸ್ಟ್ ನೋಡ್ರಿ, ಇನ್ನು 2 ಮಾರ್ಕ್ಸಿನ ಅಂಕಗಳು ಯಾವಪ್ಪ ಅಂದರೆ ಕೊಟ್ಟಿರುವ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು, ಹೌದಾ? ಇಲ್ಲಿ ಕಲಿಬೇಕಾಗಿರ್ತಕ್ಕಂಥದ್ದು ಭಾಳ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ಸ್ ಇವೆ ನೋಡ್ರಿ, ಹೌದಾ? ಈಗ 2 ಪ್ಲಸ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ, 5 ಪ್ಲಸ್ 3 ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಕೇಳ್ಯಾರ. ಈಗ 2 ಪ್ಲಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ಊಹಿಸೋಣ, ಹೌದಾ? ಈಗ ಏನಪ್ಪ ಅಂದ್ರೆ ಇದು ಬರ್ಕೊಂಡು, ಇದು ಫಸ್ಟ್ ಬರ್ಕೋರಿ, ಇದು ಎ ಬೈ ಬಿ ಅಂತ, A comma B belongs to Z ಅಂತಂದ್ರೆ ಇದು ಈ ಗಣಕ್ಕೆ ಸೇರಿವೆ ಅಂತ ಅರ್ಥ. B not equal to 0, B ನಾ 0 ತೊಗೋಬೇಡ್ರಿ. ಈ ಸ್ಟೆಪ್ ಕರೆಕ್ಟಾಗಿ ನೆನ್ಪಿಟ್ಕೋರಿ. ಈ ರೂಟ್ ಇಲ್ಲಿ ಏನಪ್ಪ ಅಂತಂದ್ರೆ ರೂಟ್ 5 ಸಪ್ರೇಟ್ ರೂಟ್ ಇದ್ದೆಲ್ಲ ಫಸ್ಟ್ ಈ ಕಡೆ ಇರಬೇಕು, ಉಳಿದೆಲ್ಲ ಈ ಸೈಡ್ ಹೋಗ್ಬೇಕು ಅಂದಂಗೆ. ಇಲ್ಲಿ ನೋಡ್ರಿ ಪ್ಲಸ್ ಅದ, ಈ ಕಡೆ ತೊಗೊಂಡ್ರೆ ಮೈನಸ್ ಆಗ್ತದೆ, ಇದ್ರ ಲಸ ತೆಗೀರಿ, ಬಿ ಬರ್ತದ. ಬಿ ಇದು ಇಲ್ಲಿ ಏನಪ್ಪ ಅಂದ್ರೆ ಬಿ ಇಂಟು 1 ಅಂದ್ರೆ ಬಿನೇ ಬರಬೇಕು, 1 ಇಂಟು ಬಿ ಅಂತಂದ್ರೆ ಬಿನೇ ಬರಬೇಕು ಇಲ್ಲಿ, ಹೌದಾ? ಅದಕ್ಕಾಗಿ ಎ ಇಲ್ಲಿ 2 ಇಂಟು ಬಿ ಆಗಿರುತ್ತೆ, 2 B, A minus 2 B ಆಯಿತು. ಇಲ್ಲಿ ಏನಪ್ಪ ಅಂದ್ರೆ ಪಿ ಮತ್ತು ಕ್ಯೂ ಪೂರ್ಣಾಂಕಗಳಾಗಿರುವುದರಿಂದ A minus 2 B B divide by B ಇದು ಏನು ಬರ್ಕೊಂಡು ಇದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ.
ನೆಕ್ಸ್ಟ್ ಅಂತೆಯೇ ರೂಟ್ ಫೈವ್ ಒಂದು ಏನದ? ಭಾಗಲಬ್ಧ ಸಂಖ್ಯೆ ಆಗಿದೆ. ಅದ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸಂಗತಿಯು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಯಾಕಪ್ಪ ಅಂದರೆ ಇದು ವೈರುಧ್ಯಕ್ಕೆ ಎಡೆ ಮಾಡಿ ಕೊಡುತ್ತದೆ. ಹಾಗಾಗಿ 2 ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ. ಏನದ ಇದು? ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಯಾಕಂದರೆ ಆದ್ದರಿಂದ 2 ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. ಲಾಸ್ಟಿಗೆ ಇದು ಬರಿಬೇಕು. ಒಂದು ಪರ್ಫೆಕ್ಟ್ ಮಾಡ್ಕೊರಿ, ಉಳಿದಿವೆಲ್ಲ ಸೇಮ್ ಇರ್ತಾವೆ. ಹೌದಾ? ಅದೇ ಥರ ಇಲ್ಲೊಂದು ಅದ ನೋಡ್ರಿ, ಸೇಮ್ ಅದನ್ನು ಅದ ಸೇಮ್ ಇದೆ. ಯಾವ ಟೈಪ್ ಅದ ನೋಡ್ರಿ, ಇದು ಈ ಕಡೆ ಹೋದ್ರೆ ಸೇಮ್ ಬರ್ಕೋಬೇಕು. ಇಲ್ಲಿ ಫೈ ಈ ಕಡೆ ಹೋದ್ರೆ ಮೈನಸ್, ಇದ್ರ ಲಸ ತಕ್ಕೋರಿ ಸೇಮ್ 5 ಹಂಗೆ ಬರ್ಕೋಬೇಕು ನೋಡ್ರಿ. ಇಲ್ಲಿ ಬಿ 3 ಬಿ, ಇದು 3 ಎಲ್ಲಿಂದ ಬರ್ತಪ್ಪ ಅಂದರೆ ಇಲ್ಲಿ ಗುಣಾಕಾರದಾಗದ, ಇಲ್ಲಿ ತೊಗೊಂಡ್ರೆ ಭಾಗಾಕಾರ ಆಗಿಬಿಡ್ತದೆ. ಇಲ್ಲಿ ಬರುತ್ತೆ ಏನು ಬರ್ದೀವಲ್ಲ ಸೇಮ್ ಬರಿಬೇಕು ಇದನ್ನು. ಅದೇ ಈಗ ಇದು ಫಸ್ಟ್ ಇದು ಏನದ ಭಾಗಲಬ್ಧ ಸಂಖ್ಯೆ, ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರ್ದು ನಾವು ಊಹೆ ಮಾಡ್ಕೊಂಡಿದ್ದು ತಪ್ಪಾಗಿದೆ ಅಂತ ಹೇಳಿ ಏನಪ್ಪ ಅಂತಂದರೆ ಅದರಿಂದ ಇದು ಒಂದು ಏನದ ಅಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕು. ಹೌದಾ? ಈಗ ಅಭ್ಯಾಸದ ಲೆಕ್ಕಗಳು ತುಂಬ ಸುಲಭ, ನಿಮ್ಮಿಂದಲೂ ಸಾಧ್ಯವಿದೆ ಎಂಬ ಪ್ರಯತ್ನಿಸಿ, ಒಮ್ಮೆ ಪ್ರಯತ್ನ ಮಾಡಿ. ಹೌದಾ? ಇಲ್ಲೇ ನೋಡ್ರಿ, ಇದೆಲ್ಲ ಬರ್ತಕ್ಕಂಥದ್ದು ಮ್ಯಾಗ ಏನು ಮೆಥಡ್ ಅದಲ್ಲ ಸೇಮ್ ಫಾಲೋ ಮಾಡಿರಿ, ನಂಬರ್ ಅಷ್ಟೇ ಚೇಂಜ್ ಮಾಡಿ ಮಾಡಿರಿ ಪ್ರಾಕ್ಟೀಸ್. ಹೌದಾ? ಇವೆಲ್ಲನೂ ಕ್ವಶನ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಹೌದಾ? ಇಂಪಾರ್ಟೆಂಟ್ ಕ್ವಶನ್ ಕೊಡ್ರಿ ಕೊಡ್ರಿ ಅಂತ ಕೇಳ್ತಿರಲ್ಲ, ಇವೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ಅದಕ್ಕೆ ನೋಡಿ ಯಾವ ಇಯರ್ದಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಸ್ ಇಯರ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿ ನೋಡ್ರಿ. ಹೌದಾ? ಜೂನ್ 2024 ಆಗಸ್ಟ್ ಜೂನ್ದಾಗ ಕೇಳಿದ್ದು, ಏಪ್ರಿಲ್ 2024ದಾಗ ಕೇಳಿ ಕ್ವಶನ್ಸ್ ಯಾವುದದ. ಹೌದಾ? ಇವಿಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡ್ರಿ 2 ಮಾರ್ಕ್ಸ್ ಫಿಕ್ಸ್ ಅಂತ ತಿಳ್ಕೊಬೇಕು ನೀವು. ಓಕೆ, ಮುಂದಿನ ವಿಡಿಯೋದಲ್ಲಿ ಎಲ್ಲ ಅಧ್ಯಾಯಗಳ ಇಂಪಾರ್ಟೆಂಟ್ ಕ್ವಶನ್ ನೋಡ್ಕೊತ ಹೋಗೋಣ. ಓಕೆ, ಮೇನ್ ಇಂಪಾರ್ಟೆಂಟ್ ಇರ್ತಕ್ಕಂಥವು. Okay, thank you.